ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಹೇಗಿದ್ದೀರಾ? ನೀವೆಲ್ಲ ಕ್ಷೇಮವಾಗಿದ್ದೀರಿ ಎಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ನಾನು ನಿಮಗಾಗಿ ಪ್ರಾರ್ಥಿಸುತ್ತಾ ಇದ್ದೇನೆ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ದೇವರು ಬ್ಲೆಸ್ ಮಾಡಲಿ, ಆಶೀರ್ವದಿಸಲಿ. ನಿಮ್ಮ ಜೀವಿತದಲ್ಲಿ ಸಂಕಷ್ಟಗಳು, ಸಮಸ್ಯೆಗಳ ಮಧ್ಯದಲ್ಲಿ ಹಾದು ಹೋಗುತ್ತಾ ಇರಬಹುದು. ಭಯಪಡಬೇಡ್ರಿ. ಲೋಕವನ್ನು ಜಯಿಸಿದ ದೇವರು ನಮ್ಮ ಜೊತೆಯಲ್ಲಿದ್ದಾರೆ. ನೀವು ಸಹ ಸಕಲ ಕಾರ್ಯಗಳನ್ನು ಜಯಿಸಬಹುದು. ಈ ದಿನ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನಿಸೋಣ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ. ಅದಕ್ಕೆ ಆಧಾರವಾಗಿ ಮತ್ತಾಯನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ನಲವತ್ಮೂರರಿಂದ ನಲವತ್ತೈದನೇ ವಚನಗಳು. ನಿನ್ನ ನೆರೆಯವನನ್ನ ಪ್ರೀತಿಸಿ ನಿನ್ನ ವೈರಿಯನ್ನ ಹಗೆ ಮಾಡಬೇಕೆಂದು ಹೇಳಿದೆ ಎಂಬುದಾಗಿ ಕೇಳಿದ್ದೀರಷ್ಟೇ. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ದೇವರನ್ನು ಪ್ರಾರ್ಥಿಸಿರಿ. ಹೀಗೆ ಮಾಡಿದರೆ ನೀವು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ಮಕ್ಕಳಾಗುವಿರಿ. ನೋಡ್ರಿ, ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ಎರಡು ಸಂಗತಿಗಳನ್ನು ದೇವರು ನಮಗೆ ತಿಳಿಸುತ್ತಾ ಇದ್ದಾರೆ. ಒಂದು, ನಾವು ನಮ್ಮ ವೈರಿಗಳನ್ನು ಪ್ರೀತಿಸಬೇಕಂತೆ. ಎರಡು, ಹಿಂಸೆ ಪಡಿಸುವವರಿಗೋಸ್ಕರವಾಗಿ ಪ್ರಾರ್ಥಿಸಬೇಕಂತೆ. ಪ್ರೀತಿಸ್ರಿ, ಪ್ರಾರ್ಥಿಸ್ರಿ. ಹಾಗಾದರೆ ಹೀಗೆ ಮಾಡುವಾಗ ನಮಗೇನಾಗುತ್ತದೆ? ದೇವರು ಹೇಳುತ್ತಾ ಇದ್ದಾರೆ, ಹೀಗೆ ಮಾಡುವಾಗ ನಾವು ದೇವರ ಮಕ್ಕಳಾಗುತ್ತೇವಂತೆ. ಪಾಸ್ಟರ್, ನಾವು ಯೇಸು ಸ್ವಾಮಿಯನ್ನು ಅಂಗೀಕರಿಸಿದ್ದೇವೆ, ದೇವರ ಮಕ್ಕಳಾಗಿದ್ದೇವೆ ಅಲ್ವಾ? ಹೌದು. ಅದರೊಟ್ಟಿಗೆ ಇನ್ನು ಕ್ರಿಸ್ತಿಯ ಗುಣಗಳನ್ನು, ಸ್ವಭಾವಗಳನ್ನು ಅನುಸರಿಸಿದರೆ ಮಾತ್ರ ನಾವು ದೇವರ ಮಕ್ಕಳಾಗಲಿಕ್ಕೆ ಸಾಧ್ಯ. ನೋಡ್ರಿ, ಕೆಟ್ಟದ್ದಕ್ಕೆ ನಾವು ಒಳ್ಳೆಯದನ್ನು ಮಾಡಬೇಕು. ಅವ್ರು ಯಾರಂತ ಹೇಳಿದ್ರೆ ದೇವರ ಮಕ್ಕಳು. ಕೆಟ್ಟದ್ದಕ್ಕೆ ಒಳ್ಳೆಯದನ್ನು ಮಾಡುವವರು ದೇವರ ಮಕ್ಕಳು. ಕೆಟ್ಟದ್ದಕ್ಕೆ ಕೆಟ್ಟದ್ದನ್ನು ಮಾಡುವವರು ಯಾರು? ನೀವೇ ಹೇಳ್ತಾ ಇದ್ದಾರೆ, ಯಾರು? ಸೈತಾನನ ಮಕ್ಕಳು. ಹಾಗಾದರೆ ನಾವು ದೇವರ ಮಕ್ಕಳಾಗಿದ್ದೇವ್ಯಾ, ಸೈತಾನನ ಮಕ್ಕಳಾಗಿದ್ದೇವ್ಯಾ? ದೇವರ ಮಕ್ಕಳಾಗಿದ್ದರೆ ದೇವರು ನಮಗೇನು ತಿಳಿಸಿದ್ದಾರೋ ಆ ಸಂಗತಿಗಳನ್ನು ನಾವು ಮಾಡೋಣ. ವೈರಿಗಳನ್ನು ಪ್ರೀತಿಸೋದು, ಆ ಹಿಂಸೆ ಪಡಿಸುವವರಿಗೋಸ್ಕರವಾಗಿ ಪ್ರಾರ್ಥಿಸುವುದು ಬಹಳ ಕಷ್ಟ ರೀ. ನನ್ನ ಜೀವಿತದಲ್ಲಿ ಕೂಡ ಆರಂಭದ ಸೇವೆಯಲ್ಲಿ ಆ ಒಂದು ಪಟ್ಟಣದಲ್ಲಿ ನಾನು ಸೇವೆ ಮಾಡುತ್ತಾ ಇರುವಾಗ ಕ್ರಿಸ್ತ ವಿರೋಧಿಗಳ ಗುಂಪು ಒಂದು ಹದಿನೈದು ಜನದಿಂದ ಇಪ್ಪತ್ತು ಜನ ಬಂದು ನನ್ನನ್ನು ಬಹಳವಾಗಿ ಹೊಡೆದು ಗಾಯಗೊಳಿಸಿ ಹೋದಾಗ ಮೊಟ್ಟ ಮೊದಲು ನಾನು ಏನು ಮಾಡಿದೆ ಅಂತ ಹೇಳಿದ್ರೆ ಅವರಿಗಾಗಿ ಪ್ರೇಯರ್ ಮಾಡಿದ್ದೇನೆ ರೀ. ದೇವರೇ, ಅವ್ರನ್ನ ಕೈ ಮುರಿರಿ, ಕಾಲು ಮುರಿರಿ ಅಂತ ಪ್ರೇಯರ್ ಮಾಡಿಲ್ಲ ಸ್ವಾಮಿ. ಅವರು ಎಲ್ಲರೂ ನಿಮ್ಮನ್ನು ನಂಬಬೇಕು, ಅವ್ರು ಗೊತ್ತಿಲ್ಲದೆ ನನ್ನನ್ನು ಹೊಡೆದು ಹೋಗಿದ್ದಾರೆ, ಗಾಯಗೊಳಿಸಿದ್ದಾರೆ, ಆದರೆ ಅವರೆಲ್ಲರನ್ನ ಸಂಧಿಸಪ್ಪ ಎಂಬುದಾಗಿ ನಾನು ಪ್ರಾರ್ಥಿಸಿದೆ. ನಿಶ್ಚಯವಾಗಿ ದೇವರು ಅವ್ರನ್ನ ಸಂಧಿಸೇ ಸಂಧಿಸ್ತಾರೆ. ಅದೇ ವಿಧದಲ್ಲಿ ನಮ್ಮ ಜೀವನದಲ್ಲಿ ಸಹ ನಾವು ವೈರಿಗಳಿಗಾಗಿ ಓ ಸ್ತೋತ್ರ ಪ್ರೀತಿಸಬೇಕು, ಹಿಂಸೆ ಪಡಿಸುವವರಿಗೋಸ್ಕರವಾಗಿ ಪ್ರಾರ್ಥಿಸಬೇಕು. ಒಂದು ಅದ್ಭುತವಾದ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ.
China ದೇಶದಲ್ಲಿ ಬೀಜಿಂಗ್ ಪ್ರಾಂತ್ಯದ ಬಳಿ ಒಂದು ಊರಿನಲ್ಲಿ ಒಬ್ಬ ರೈತನಿದ್ದನ್ರಿ. ಅವನು ಬಹಳ ಒಳ್ಳೆಯ ರೈತನಾಗಿದ್ದ. ಎಲ್ಲರೂ ಅವನನ್ನು ಒಳ್ಳೆಯವನಾಗಿ ಕಾಣುತ್ತಾ ಇದ್ದರು. ಆತ ತನ್ನ ಕಾರ್ಯವನ್ನು ಬಹಳ ಯಥಾರ್ಥವಾಗಿ ಮಾಡುತ್ತಾ ಇದ್ದ. ತನ್ನಿಂದ ಯಾರಿಗೂ ಅನ್ಯಾಯವಾಗದಂತೆ ಎಚ್ಚರ ವಹಿಸುತ್ತಾ ಇದ್ದ. ಆತನ ಜೀವನ ಅತ್ಯಂತ ಸ್ವಾತ್ವಿಕ, ಸರಳ ಮನಸ್ಸಿನಿಂದ ಮತ್ತೊಬ್ಬರ ಬಗ್ಗೆ ಕೆಟ್ಟ ವಿಚಾರ ಸಹ ಮಾಡುತ್ತಿರಲಿಲ್ಲ. ಯಾರಾದರೂ ಅವನ ಬಳಿಗೆ ಸಹಾಯ ಕೇಳಿ ಬಂದರೆ ನಗುಮುಖದಿಂದ ಸಹಾಯದ ಹಸ್ತ ಯಾವಾಗಲೂ ಸಿದ್ಧವಾಗಿಯೇ ಇರುತ್ತಾ ಇತ್ತು. ಆ ರೈತ ಜನರ ಪಾಲಿಗೆ ಆಶಾದೀಪವಾಗಿದ್ದ, ಬಂಧುವಾಗಿದ್ದ, ಗುರುವಾಗಿದ್ದ. ಅದೇ ಊರಿನಲ್ಲಿ ಮತ್ತೊಬ್ಬ ಶ್ರೀಮಂತ ರೈತನಿದ್ದ. ಅವನಿಗೆ ಬಹಳ ವಿಸ್ತಾರವಾದ ಜಮೀನಿತ್ತು. ಅವನ ಕೈ ಕೆಳಗೆ ಕೆಲಸ ಮಾಡಲು ನೂರಾರು ಕೂಲಿಯಾಳುಗಳಿದ್ದರು. ಅವನು ಗಳಿಸಿಟ್ಟ ಆಸ್ತಿಗೆ ಲೆಕ್ಕವೇ ಇಲ್ಲ. ಆದರೆ ಆತ ಸ್ವಲ್ಪ ದರ್ಪದ ಮನುಷ್ಯ, ಅಹಂಕಾರಿ. ಅವನಿಗೆ ಎಲ್ಲರ ಮೇಲೆ ಆಡಳಿತ ನಡೆಸುವುದರಲ್ಲಿ ಸಂತೋಷ, ಯಾರ ಬಗ್ಗೆನೂ ಪ್ರೀತಿ ಇಲ್ಲ. ಆತನಿಗೆ ಊರಿನ ಜನರೆಲ್ಲ ಆತನ ದುಡ್ಡಿನಿಂದಾಗಿ ಅವನಿಗೆ ಮರ್ಯಾದೆ ನೀಡುತ್ತಾ ಇದ್ದರು ವಿನಃ ಯಾರೂ ಅವನಿಗೆ ಯಥಾರ್ಥವಾಗಿ ಪ್ರೀತಿ ತೋರಿಸುತ್ತಾ ಇರಲಿಲ್ಲ. ಶ್ರೀಮಂತ ರೈತ ತನ್ನ ಪಾಡಿಗೆ ತಾನು ಸುಮ್ಮನಿರಬಹುದಾಗಿತ್ತು. ಆದರೆ ಮನದಲ್ಲಿ ಹಸುಹೆ, ಸುಮ್ಮನೆ ಕೂತುಕೊಳ್ಳೋಕ್ಕಾಗತ್ತಾ? ಊರಿನ ಜನರೆಲ್ಲ ಬಡ ರೈತನಿಗೆ ಅಷ್ಟೊಂದು ಮರ್ಯಾದೆಯನ್ನ, ಪ್ರೀತಿಯನ್ನ ನೀಡುವುದು ಅವನಿಗೆ ನುಂಗಲಾರದ ತುತ್ತಾಗಿತ್ತು. ಆ ದರಿದ್ರ ರೈತನಿಗೆ ದೊರಕುವ ಗೌರವ ತನಗೆ ದೊರಕುತ್ತಿಲ್ಲವಲ್ಲ ಎಂಬುದಾಗಿ ಸಂಕಟ ಪಡುತ್ತಾ ಇದ್ದ. ಸಮಯ ದೊರೆತಾಗಲೆಲ್ಲ ಬಡ ರೈತನಿಗೆ ಅವಮಾನವಾಗುವ ಹಾಗೆ ನಡೆದುಕೊಳ್ಳುತ್ತಾ ಇದ್ದ. ಇದರಿಂದಾಗಿ ಜನರ ಆಕ್ರೋಶ ಹೆಚ್ಚಾಯಿತೇ ವಿನಃ ಯಾವ ಪ್ರಯೋಜನವೂ ಆಗಲಿಲ್ಲ. ವಿಚಿತ್ರವೆಂದರೆ ಆ ಬಡ ರೈತ ಮಾತ್ರ ತನಗೆ ಅಪಮಾನವಾಯಿತೆಂದು ಒಂದು ಬಾರಿಯೂ ಗೊಣಗಲಿಲ್ಲ, ಮುಖ ಗಂಟಿಟ್ಟುಕೊಳ್ಳಲಿಲ್ಲ. ಬದಲಾಗಿ ಶ್ರೀಮಂತ ರೈತನ ಪರವಾಗಿ ಒಳ್ಳೆಯ ಮಾತನ್ನೇ ಆಡುತ್ತಾ ಇದ್ದ. ಇದು ಹೀಗೆಯೇ ಬೆಳೆದು ಶ್ರೀಮಂತ ರೈತನಿಗೆ ತಡೆದುಕೊಳ್ಳಲಾರದಷ್ಟು ಮಟ್ಟಿಗೆ ಹೋಯ್ತ್ರಿ. ಹೊಟ್ಟೆ ಕಿಚ್ಚಿನ ಬೆಂಕಿ ಹಾಗೆ ಅದು ಅಸೂಯೆ ಪಡುವವನನ್ನ ಮೊದಲು ಸುಡುತ್ತದೆ. ಶ್ರೀಮಂತ ರೈತ ತೀರ್ಮಾನ ಮಾಡಿದ, ಇನ್ನು ಆ ಸಣ್ಣ ರೈತ ಬದುಕಬಾರ್ದು, ಬೇರೆ ಯಾರಿಗಾದರೂ ಹೇಳಿ ಅವನನ್ನು ಕೊಲ್ಲಿಸಿದರೆ ಒಂದಲ್ಲ ಒಂದು ದಿನ ಹೊರಗೆ ಬರುತ್ತದೆ. ಆ ಕೆಲಸವು ಏನೇ ಮಾಡಿ ಮುಗಿಸಿದರೂ ಯಾರಿಗೂ ತಿಳಿಯುವುದಿಲ್ಲ ಎಂದು ಯೋಚಿಸಿದ. ಹೇಗಾದರೂ ಆ ರೈತನನ್ನು ಕೊಲ್ಲಬೇಕೆಂಬುದಾಗಿ ಒಂದು ದೊಡ್ಡ ಮಚ್ಚನ್ನು ಹಿಡಿದುಕೊಂಡು ರೈತನ ಗುಡಿಸಲಿಗೆ ಹೋದ. ಕಿಟಕಿಯಿಂದ ಇಣುಕಿ ನೋಡಿದ. ರೈತ ಮಲಗುವ ತಯಾರಿ ಮಾಡುತ್ತಾ ಇದ್ದ. ಆ ರೈತ ಒಬ್ಬ ಒಳ್ಳೆಯ ವಿಶ್ವಾಸಿ, ಭಕ್ತನಾಗಿದ್ದ. ಮಲಗುವ ಮೊದಲು ಪ್ರಾರ್ಥನೆ ಮಾಡಿದ, ದೇವರೇ, ಎಲ್ಲರಿಗೂ ಸಮೃದ್ಧಿ ಕೊಡ್ರಿ, ನಮ್ಮ ಊರಿನ ಜನ ಯಾಕೋ ನಮ್ಮ ಶ್ರೀಮಂತ ರೈತನ ಬಗ್ಗೆ ಒಳ್ಳೆ ಮಾತನಾಡುತ್ತಾ ಇಲ್ಲ, ಆದರೆ ಆತ ನಿಜವಾಗಿ ಒಳ್ಳೆಯ ಮನುಷ್ಯ, ಜನರಿಗೆ ಅವನ ಬಗ್ಗೆ ಸರಿಯಾದ ಕಲ್ಪನೆ ಇಲ್ಲ. ದೇವರೇ, ದಯವಿಟ್ಟು ಅವನಿಗೆ ಒಳ್ಳೆ ಮನಸ್ಸನ್ನು ಕೊಡು, ಆತನಿಗೆ ಧೈರ್ಯವನ್ನು ಕೊಡು, ಅವನನ್ನು ಬ್ಲೆಸ್ ಮಾಡ್ರಿ, ಆಯುಷನ್ನು ಕೊಡ್ರಿ ಎಂಬುದಾಗಿ ಆ ಶ್ರೀಮಂತನಿಗಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದ. ಇದನ್ನು ಕೇಳಿಸಿಕೊಂಡಂಥ ಶ್ರೀಮಂತನಿಗೆ ಬಹಳ ಆಘಾತವಾಯಿತು. ಅಯ್ಯೋ, ನಾನು ಕೊಲ್ಲಲಿಕ್ಕೆ ಬಂದಿದ್ದೇನೆ, ಈ ರೈತನಾದರೂ ನನಗೋಸ್ಕರವಾಗಿ ಎಷ್ಟು ಯಥಾರ್ಥವಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದಾನಲ್ಲ ಎಂಬುದಾಗಿ ಅವನ ಕಣ್ಣಲ್ಲೇ ನೀರು ಬಂದು ಅವನು ಹೋಗಿ ಅವನನ್ನು ಅಪ್ಪಿಕೊಂಡು ಆ ಮಚ್ಚನ್ನು ಅಲ್ಲೇ ಬಿಸಾಕಿ ಹೇಳ್ದ, ಇವತ್ತು ನಾನು ಕೊಲ್ಲಲಿಕ್ಕೆ ಬಂದೆ, ನೀನು ಎಷ್ಟು ಒಳ್ಳೆಯ ರೈತ, ನನಗಾಗಿ ನೀನು ಪ್ರಾರ್ಥನೆ ಮಾಡಿದೆ ಎಂಬುದಾಗಿ ಅವತ್ತೇ ಕ್ಷಮೆ ಕೇಳಿ ಇಬ್ಬರು ಪ್ರೀತಿಯಿಂದ ಜೀವಿಸಿದರು. ಆ ಅಹಂಕಾರಿ ರೈತನ ಜೀವಿತವು ಕೂಡ ಬದಲಾಯಿತು. ನೋಡ್ರಿ, ಒಂದು ಚಿಕ್ಕ ಪ್ರಾರ್ಥನೆ, ವೈರಿಗಳಿಗಾಗಿ ಆ ರೈತನು ಮಾಡಿದ ಪ್ರಾರ್ಥನೆ ಅವನ ಜೀವನವೂ ಕಾಪಾಡಲ್ಪಡ್ತೋ, ಆ ರೈತನು ಸಹ ಬದಲಾದ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ವೈರಿಗಳಿಗಾಗಿ ಪ್ರಾರ್ಥಿಸುವಾಗ ಓ ಸ್ತೋತ್ರ, ವೈರಿಗಳ ಜೀವಿತ ಬದಲಾಗ್ತದೆ. ಅದಕ್ಕೆ ಶಿಲುಬೆಯ ಮೇಲೆ ಯೇಸು ಸ್ವಾಮಿ ಸಹ ತನ್ನ ಮೇಲೆ ಯಾರು ಉಗುಳಿದರೋ, ಹೊಡೆದರೋ, ಓ ಸ್ತೋತ್ರ, ಅವರೆಲ್ಲರಿಗಾಗಿ ಪ್ರಾರ್ಥನೆ ಮಾಡಿದರು, ತಂದೆಯೇ ಅವರನ್ನು ಕ್ಷಮಿಸು ಎಂಬುದಾಗಿ. ಸಭೆಯಲ್ಲಿ ಮೊಟ್ಟ ಮೊದಲು ಸಾಕ್ಷಿಯಾದಂಥ ಸ್ತೆಫನನು, ಅವನು ಸಹ ಜನರು ಕಲ್ಲೆಸೆದವನನ್ನು ಕೊಂದರು. ಅವನು ಕೊಲ್ಲುವ ಸಮಯದಲ್ಲಿ ಕೂಡ, ಅವನು ತೀರಿ ಹೋಗುವ ಸಮಯದಲ್ಲಿ ಕೂಡ ಸ್ತೆಫನನು ಆ ವೈರಿಗಳಿಗಾಗಿ ಪ್ರೇಯರ್ ಮಾಡಿದ. ಆ ಗುಂಪಿನಲ್ಲಿ ಅಪೊಸ್ತಲ ಪೌಲನು ಸೌಲನಾಗಿದ್ದ. ದೇವರು ಅವನನ್ನು ಸಂಧಿಸಿದರು. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವಿತದಲ್ಲಿ ಸಹ ವೈರಿಗಳನ್ನು ಪ್ರೀತಿಸೋಣ, ಓ ಸ್ತೋತ್ರ, ಹಿಂಸೆ ಪಡಿಸುವವರಿಗೋಸ್ಕರವಾಗಿ ಪ್ರಾರ್ಥಿಸೋಣ. ಹಾಗಾದರೆ ಈ ಎರಡು ಸಂಗತಿಗಳನ್ನು ನಮ್ಮ ಅನುದಿನ ಜೀವಿತದಲ್ಲಿ ಮಾಡೋಣ. ನಿಶ್ಚಯವಾಗಿ ದೇವರು ಆ ಗುಣಗಳನ್ನು ನೋಡಿ ನಮ್ಮ ಜೀವಿತವನ್ನು ಬ್ಲೆಸ್ ಮಾಡ್ತಾರೆ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಸುಂದರವಾದ ಈ ದಿನಕ್ಕಾಗಿ ಸ್ತೋತ್ರ. ನಿನ್ನ ವಾಕ್ಯವನ್ನು ಧ್ಯಾನಿಸುವಂಥ ಭಾಗ್ಯ ನಮಗೆ ದಯಪಾಲಿಸಿದ್ರಿ, ನಮ್ಮ ಜೊತೆಯಲ್ಲಿ ಮಾತನಾಡಿದ್ರಿ. ನಿನ್ನ ವಾಕ್ಯ ಹೇಳುವ ಹಾಗೆ ಅಪ್ಪ, ವೈರಿಗಳನ್ನು ದೇವರೇ ನಾವು ಪ್ರೀತಿಸುವಂತೆ, ಹಿಂಸೆ ಪಡಿಸುವವರಿಗೋಸ್ಕರ ಪ್ರಾರ್ಥಿಸುವಂತೆ ನಮಗೆ ಕೃಪೆಯನ್ನು ಕೊಡ್ರಪ್ಪ. ನಮ್ಮ ಜೀವಿತದಲ್ಲಿ ಕೂಡ ಎಷ್ಟೋ ಜನರು ನಮಗೆ ವಿರೋಧವಾಗಿ ಬರಬಹುದು, ನಮ್ಮ ವಿರುದ್ಧವಾಗಿ ಇಲ್ಲ ಸಲ್ಲದ ಮಾತುಗಳನ್ನು ಹೇಳಬಹುದು. ನಾವು ತಾಳ್ಮೆಯಿಂದ ಅವರಿಗಾಗಿ ಪ್ರಾರ್ಥಿಸುವಂಥ ಕೃಪೆಯನ್ನು ಕೊಡ್ರಿ ಸ್ವಾಮಿ. ನಮ್ಮನ್ನು ಯಾರೆಲ್ಲ ವಿರೋಧಿಸ್ತಾರೋ, ಹಾಗೆ ಮಾಡ್ತಾರೋ ಅವ್ರನ್ನೆಲ್ಲ ಬ್ಲೆಸ್ ಮಾಡ್ರಪ್ಪ. ನಿಮಗೆ ಸ್ತೋತ್ರ. ಈ ಹೊಸ ದಿನಕ್ಕಾಗಿ ಕೂಡ ಸ್ತೋತ್ರ ರಾಜ. ಹೊಸ ದಿನದಲ್ಲಿ ಹೊಸ ಕೃಪೆಯನ್ನು ಕೊಡುತ್ತೇನೆಂಬುದಾಗಿ vagdana ಮಾಡಿದ್ಯಾ. ಹೊಸ ಕೃಪೆಯನ್ನು ಕೊಟ್ಟು ನಿನ್ನ ಜನರನ್ನ ಬ್ಲೆಸ್ ಮಾಡಿ ಆಶೀರ್ವಾದ ಮಾಡ್ರಿ. ಈ ದಿವಸ ಕೆಲಸಕ್ಕೆ ಹೋಗುವಾಗ ಬರುವಾಗ ನಿನ್ನ ಜನರನ್ನ ಬ್ಲೆಸ್ ಮಾಡ್ರಿ ಸ್ವಾಮಿ. ನಿಮಗೆ ಸ್ತೋತ್ರ. ಈ ದಿನ ಕೂಡ ನಿನ್ನ ಮಕ್ಕಳ ಜೀವಿತದಲ್ಲಿ ಒಂದು ಬಿಡುಗಡೆಯನ್ನು ಕೊಡ್ರಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, Amen. Praise Lord. ಹಾಗಿರುವುದಾದರೆ ಪ್ರೀತಿಯುಳ್ಳ ದೇವಜನರೇ, ವೈರಿಗಳನ್ನು ಪ್ರೀತಿಸೋಣ, ಹಿಂಸೆ ಪಡಿಸುವವರಿಗೋಸ್ಕರ ಪ್ರಾರ್ಥಿಸೋಣ. ಕರ್ತನು ತಾನೇ ನಮಗೆ ಬೇಕಾದ ಕೃಪೆಯನ್ನು ದಯಪಾಲಿಸಲಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.